ಹಲೋ ನನ್ನ ಪುಟಾಣೀಸ್, ನಾನು ನಿಮ್ಮ ಫ್ರೆಂಡ್ ಬುಜ್ಜಿ. ಇವತ್ತು ನಾನೊಂದು ಕತೆ ಹೇಳ್ತೀನಿ, ಕೇಳ್ತೀರಲ್ವಾ? ಒಂದು ಊರಲ್ಲಿ ಒಂದು ಸಿಂಹ ಇತ್ತು. ಅದಕ್ಕೆ ನಾನೇ ರಾಜನೆಂಬ ಅಹಂಕಾರವಿತ್ತು ಹಾಗೂ ಬಹಳ ಕೋಪವಿತ್ತು. ಎಲ್ಲ ಪಾಪದ ಪ್ರಾಣಿಗಳಿಗೂ ಹೊಡೆಯುವುದು, ಅವುಗಳ ಮೇಲೆ ದರ್ಪ ತೋರಿಸುವುದು, ಕೊಲ್ಲುವುದನ್ನೆಲ್ಲ ಮಾಡುತ್ತಿತ್ತು. ಇದನ್ನೆಲ್ಲ ನೋಡುತ್ತಿದ್ದ ಪ್ರಾಣಿಗಳಿಗೆ ಸಿಂಹದ ನಡೆಯಿಂದ ತುಂಬಾ ಭಯವಾಗಲು ಶುರುವಾಯಿತು. ಸಿಂಹದ ಈ ನಡೆಯನ್ನು ಹೇಗಾದರೂ ಮಾಡಿ ನಿಲ್ಲಿಸಬೇಕು, ಇಲ್ಲವಾದರೆ ನಮ್ಮೆಲ್ಲರನ್ನೂ ಆ ಸಿಂಹ ಕೊಲ್ಲುವುದು ಎಂದು ಎಲ್ಲ ಪ್ರಾಣಿಗಳಿಗೆ ಭಯವಾಗುತ್ತಿತ್ತು. ಆದರೆ ಸಿಂಹದ ಎದುರು ಹೋಗುವ ಧೈರ್ಯ ಯಾವ ಪ್ರಾಣಿಗಳಲ್ಲಿಯಾದರೂ ಇರಬೇಕಲ್ಲವೇ? ಯಾವ ಪ್ರಾಣಿಯೂ ಮುಂದೆ ಬರಲೇ ಇಲ್ಲ. ಆಗ ಒಂದು ವಯಸ್ಸಾದ ಆಮೆ ಎದುರು ಬಂದಿತು. ಆಗ ಉಳಿದೆಲ್ಲ ಪ್ರಾಣಿಗಳು, ನೀನು ನಡೆದಾಡುವುದೇ ಕಷ್ಟದಲ್ಲಿ, ಅಂಥದರಲ್ಲಿ ನೀನು ಹೇಗೆ ಸಿಂಹದ ದರ್ಪವನ್ನು ನಿಲ್ಲಿಸಲು ಸಾಧ್ಯ ಎಂದು ವ್ಯಂಗ್ಯವಾಗಿ ನಗುತ್ತಾ ಕೇಳತೊಡಗಿದವು. ಅವುಗಳ ಟೀಕೆಯ ಮಾತಿಗೆ ಏನೂ ಬೇಸರಗೊಳ್ಳದ ಆಮೆಯು, ನೀವು ನನ್ನನ್ನು ನಿಧಾನವಾಗಿ ನಡೆದಾಡುವುದಕ್ಕಾಗಿ ಟೀಕೆ ಮಾಡಬಹುದು, ಆದರೆ ನಿಧಾನದ ನಡೆಯುವಿಕೆಯೇ ಕೆಲವೊಮ್ಮೆ ವರವಾಗುತ್ತದೆ ಎಂದಿತು. ಆಗ ಉಳಿದೆಲ್ಲ ಪ್ರಾಣಿಗಳು ಆಶ್ಚರ್ಯದಿಂದ ಅದು ಹೇಗೆ ಎಂದು ಕೇಳಿದವು. ಆಗ ಆಮೆಯು, ಕೆಲವು ದಿನಗಳಲ್ಲಿ ನಿಮಗೇ ಗೊತ್ತಾಗುತ್ತದೆ ಎಂದಿತು. ಕೆಲವು ದಿನಗಳು ಕಳೆಯಿತು. ಸಿಂಹ ಅದರ ದರ್ಪವನ್ನು ಉಳಿದೆಲ್ಲ ಪ್ರಾಣಿಗಳ ಮೇಲೆ ತೋರಿಸುತ್ತಲೇ ಇತ್ತು. ಆ ಸಮಯದಲ್ಲಿ ಆಮೆಯು ಸಿಂಹದ ಎದುರಿಗೆ ಬಂದು, ಸಿಂಹರಾಜ, ನಾವೊಂದು ಪಂದ್ಯವನ್ನು ಏರ್ಪಡಿಸೋಣವೇ ಎಂದು ಕೇಳಿತು. ಆಗ ಸಿಂಹವು ಕೋಪದಿಂದ, ಯಾವ ಪಂದ್ಯ ಎಂದಿತು. ಅದು ಯಾರು ಬೇಗ ತಲುಪುತ್ತಾರೆ ಎಂಬ ಪಂದ್ಯ ಎಂದು ಆಮೆಯು ಧೈರ್ಯವಾಗಿಯೇ ಉತ್ತರಿಸಿತು. ಯಾರೊಂದಿಗೆ ಎಂದು ಸಿಂಹ ಕೋಪದಲ್ಲಿಯೇ ಕೇಳಿತು. ಆಗ ಆಮೆಯು, ನಾವಿಬ್ಬರು ಎಂದಿತು. ಆಗ ಎಲ್ಲ ಪ್ರಾಣಿಗಳಿಗೂ ಆಶ್ಚರ್ಯವಾಯಿತು. ಸಿಂಹವು ಗಹಗಹಿಸಿಕೊಂಡು ನಗಲು ಶುರು ಮಾಡಿತು. ನಿನ್ನೊಂದಿಗೆ ನಾನು ಓಡುವುದೇ, ಹ ಹ ಹ ಎಂದಿತು. ಆಗ ಆಮೆಯು ಸುಮ್ಮನಿದ್ದು ನಂತರ, ನಾನು ಗೆದ್ದರೆ ಈ ಕಾಡಿನ ರಾಜನಾಗುತ್ತೇನೆ, ಗೆಲ್ಲದಿದ್ದರೆ ನೀನು ನನ್ನನ್ನು ಕೊಲ್ಲಬಹುದು ಎಂದಿತು. ಆಗ ಸಿಂಹವು, ಓಹೋ, ಹಾಗಾದರೆ ನೀನೇ ಕೋಲು ಕೊಟ್ಟು ಪೆಟ್ಟು ತಿನ್ನುವ ಹಾಗಾಯ್ತು, ಎಂತಹ ಮೂರ್ಖ ನೀನು ಎಂದಿತು. ಪಂದ್ಯ ಶುರುವಾಗಲಿ ಎಂದು ಘರ್ಜಿಸಿತು. ಪಂದ್ಯಕ್ಕಿರುವ ಸ್ಥಳ ನಿಗದಿಯಾಯಿತು. ಸಿಂಹ ಓಡಲು ಶುರು ಮಾಡಿತು.
ಆಮೆಯು ನಿಧಾನದಲ್ಲಿ ಹೋಗಲು ಶುರು ಮಾಡಿತು. ಸ್ವಲ್ಪ ದೂರ ಕ್ರಮಿಸುತ್ತಿದ್ದಂತೆ ಸಿಂಹಕ್ಕೆ ದೊಡ್ಡ ಸರೋವರ ಕಂಡಿತು. ಅದನ್ನು ದಾಟಿ ಹೋಗಲು ಸಿಂಹಕ್ಕೆ ಸಾಧ್ಯವಿರಲಿಲ್ಲ. ಅದು ಅಲ್ಲಿಯೇ ಕೋಪದಿಂದ ಘರ್ಜಿಸುತ್ತಾ ನಿಂತಿತ್ತು. ನಿಧಾನಕ್ಕೆ ಅಲ್ಲಿಗೆ ಬಂದ ಆಮೆಯು ಆ ಕೊಳವನ್ನು ದಾಟಿ ನಿಗದಿತ ಸ್ಥಳವನ್ನು ಸಿಂಹಕ್ಕಿಂತ ಮೊದಲು ತಲುಪಿತ್ತು. ಸಿಂಹಕ್ಕೆ ಅತಿಯಾದ ಕೋಪ ಬಂದಿತ್ತು. ನಂತರ ಅಲ್ಲಿಗೆ ಬಂದ ಆಮೆ ಸಿಂಹದಲ್ಲಿ, ಸಿಂಹರಾಜ, ಪಂದ್ಯವನ್ನು ನಾನು ಗೆದ್ದೆನಲ್ಲ ಎಂದಿತು. ಆಗ ಇತರೆ ಪ್ರಾಣಿಗಳು ಹೌದು ಹೌದು ಎಂದು ಜೋರಾಗಿ ಕೂಗಿದವು. ಆಗ ಸಿಂಹವು, ನೀನು ನನಗೆ ಮೋಸ ಮಾಡಿ ಗೆದ್ದಿದ್ದಿ ಎಂದು ಆಮೆಯನ್ನು ಕೊಲ್ಲಲು ಬಂದಿತ್ತು. ಆಗ ಆಮೆಯು, ಸಿಂಹರಾಜ, ನಾನು ನಿನಗೆ ಮೋಸ ಮಾಡಿಲ್ಲ, ನೀನೇ ನಿನಗೆ ಮೋಸ ಮಾಡಿಕೊಂಡಿರುವೆ. ನಾನು ಯಾರು ಬೇಗ ತಲುಪುತ್ತಾರೆ ಎಂಬ ಪಂದ್ಯವೆಂದು ಹೇಳಿದ್ದೆ. ಅಲ್ಲಿ ಕೇವಲ ರಸ್ತೆ ಇರುತ್ತದೆ, ನೀರಿರುವುದಿಲ್ಲ ಎಂದು ಹೇಳಲಿಲ್ಲವಲ್ಲವೇ? ನೀನು ನನ್ನನ್ನು ಸೋಲಿಸಿ ಕೊಲ್ಲಬೇಕೆಂಬ ಉದ್ದೇಶದಿಂದ ಕೋಪದಿಂದ ನಾನು ಹೇಳಿರುವುದನ್ನು ಸರಿ ಕಿವಿಕೊಡದೆ ಕೇಳಿದ್ದಿ. ನಾನು ಎಂದಿಗೂ ರಾಜನಾಗಲು ಅರ್ಹನಲ್ಲ, ಆ ಪದವಿಗೆ ನೀನೇ ಅರ್ಹ. ಆದರೆ ನಿನ್ನಲ್ಲಿರುವ ಕೋಪ, ಅಹಂಕಾರವನ್ನು ಹಾಗೂ ಪ್ರಾಣಿಗಳಿಗೆ ಹಿಂಸೆ ಕೊಡುವುದನ್ನು ಬಿಟ್ಟರೆ ನಿನ್ನ ಸ್ಥಾನಕ್ಕೆ ಮತ್ತೂ ಬೆಲೆ ಬರುತ್ತದೆ ಎಂದಿತು. ಆಗ ಸಿಂಹಕ್ಕೆ ತನ್ನ ತಪ್ಪಿನ ಅರಿವಾಯಿತು ಹಾಗೂ ಇನ್ನೆಂದಿಗೂ ಕೋಪಗೊಳ್ಳದೆ ನ್ಯಾಯದ ಪರವಿರುವ ರಾಜನಾಗುವೆನೆಂದು ತೀರ್ಮಾನಿಸಿತು. ಎಲ್ಲ ಪ್ರಾಣಿಗಳು ಆಮೆಯ ಬುದ್ಧಿವಂತಿಕೆಯನ್ನು ಮೆಚ್ಚಿ ಅದರ ನಿಧಾನದ ನಡಿಗೆಯನ್ನು ತಮಾಷೆ ಮಾಡಿದ್ದಕ್ಕಾಗಿ ಕ್ಷಮೆ ಕೋರಿದವು. ಹಾಗಾದರೆ ಈ ಕಥೆಯ ನೀತಿ ಏನು ಎಂದು ಹೇಳಬಲ್ಲಿರ ಮಕ್ಕಳೇ?